ಯಾರೋ ಒಬ್ಬರು ರಾಜಕಾರಣಿಗಳು ಹಿಂದೊಮ್ಮೆ ಹೇಳಿದ್ರು, ಹಿಂದುತ್ವದ ಬಗ್ಗೆ ಒಂದು ತುಚ್ಛವಾಗಿರುವಂತ ಮಾತನ್ನಾಡಿದ್ರು. ಸಹಿಸ್ಕೊಳ್ಳೋದು ಹೇಗೆ? ಇಡೀ ಸಮಾಜ ಸುಮ್ನಿತ್ತು. ನಾವ್ ಹೇಳಿದ್ವಿ ಸುಮ್ನಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ಊರಿನಲ್ಲಿ ಆ ರಾಜಕಾರಣಿ ತಾನು ಚುನಾವಣೆಗೆ ನಿಲ್ಲೋಕ್ಕಿಂತ ಮುಂಚೆ ಹಿಂದೂ ಧರ್ಮದ ಬಗ್ಗೆ ಇಷ್ಟು ತುಚ್ಛವಾಗಿ ಮಾತಾಡಿದ್ನೋ ಅವನದ್ದೇ ಊರಿಗೆ ಹೋಗಿ ಅವನಿಗೊಂದು ಉತ್ತರ ಕೊಟ್ಟು ಬರಬೇಕು ಅಂತಂತ ಜಾಗೋ ಹಿಂದೂ ಅಂತ ಹೇಳಿ ನಾವೊಂದು ಕಾರ್ಯಕ್ರಮ ಮಾಡಿ ಬಂದವರು. ಹಿಂದೂ ಧರ್ಮಕ್ಕೆ ಯಾರಾದರೂ ಅವಹೇಳನ ಮಾಡಿದಾಗ, ಹಿಂದೂ ಧರ್ಮದ ಕುರಿತಂತೆ ಏನಾದರೂ ತಂಟೆಗೆ ಬಂದಾಗ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಹಿಂದೂ ಸಮಾಜ ಸದಾ ಸಿದ್ಧವಾಗಿದೆ ಎನ್ನುವಂತ ಎಚ್ಚರಿಕೆಯನ್ನ ಈ ದೇಶ, ಈ ಧರ್ಮದ ಕಿಂಕರರು ಯಾವತ್ತೂ ಕೊಟ್ಟಿದ್ದಾರೆ ಅನ್ನೋದನ್ನ ಮರಿಬೇಡಿ ಅಂತ. ಹಿಂದೂ ಸಮಾಜದ ವೈಶಿಷ್ಟ್ಯ ಏನ್ ಗೊತ್ತೇನು? ಹಿಂದೂ ಸಮಾಜದ ತರುಣರು ಸೈಲೆಂಟ್ ಆಗಿ ಹೋಗಿ ಕೂತ್ರೆ ಯಾಗ ಮಾಡ್ತಾರೆ. ಸೈಲೆಂಟ್ ಆಗಿ ಹೋಗಿ ಕೂತ್ರೆ ಅವರು ಕೂತ ಜಾಗದಲ್ಲಿ ದುರ್ಗಾ ಸಪ್ತಶತಿ ಪಾರಾಯಣ ಮಾಡ್ತಾರೆ. ಸ್ವಲ್ಪ ಕೆಣಕಿ ಎದ್ದು ನಿಲ್ಸಿದ್ರೆ ರಣಚಂಡಿ ಕಾಳಿಯಾಗಿ ನಿಲ್ತಾರೆ ಅನ್ನೋದನ್ನ ಹಿಂದೂ ಸಮಾಜದ ತರುಣರ ವಿಚಾರದಲ್ಲಿ ಮರೆಯುವಂತಿಲ್ಲ. ಹಿಂದೂ ಸಮಾಜದ ಬಗ್ಗೆ ಒಂದು ಮಾತಿದೆ. ಹಿಂದೂ ಸಮಾಜದ ಬಗ್ಗೆ ಆಡಬೇಕಾದ್ರೆ ತುಂಬಾ ಹೇಳ್ತಾರೆ, ಮಲ್ಕ್ ಮಲ್ಕೊಂಡಿರ್ತಾರೆ ಯಾವಾಗ್ಲೂ ಅಂತ. ಆದ್ರೆ ಗೊತ್ತಿರ್ಲಿ ಮಿತ್ರರೇ, ಇದೇ ಸಮಾಜದ ಬಗ್ಗೆ Ramothsava ದ ವೇದಿಕೆಯಿಂದ ಹೆಮ್ಮೆಯಿಂದ ಹೇಳ್ತೀನಿ, ಇದೇ ಸಮಾಜದ ಬಗ್ಗೆ ಹೇಳ್ತಾರೆ, ಹಿಂದೂ ಮಲಗಿಕೊಂಡ್ರೆ ಕುಂಭಕರ್ಣ, ಎದ್ರೆ ಆಂಜನೇಯನಾಗಿ ಎದ್ದು ನಿಲ್ತಾನೆ, ಲಂಕೆಗೆ ಬೆಂಕಿ ಹಚ್ಚಿಯೇ ಬರ್ತಾನೆ ಅಂತ ಇದೇ ಹಿಂದೂ ಸಮಾಜದ ಬಗ್ಗೆ ಹೇಳೋದು. ಆದರೆ ಯಾವತ್ತು ಹಿಂದೂ ಈ ಹಿಂದುತ್ವವನ್ನ ಮರಿತಾನೋ ಆವತ್ತು ಮಾತ್ರ ಈ ದೇಶ ಮರೀಲಿಕ್ಕಾಗದೇ ಇರುವಂತ ಆಘಾತವನ್ನು ಅನುಭವಿಸುತ್ತೆ. ನಾನು ಇತಿಹಾಸದುದ್ದಕ್ಕೂ ಇರುವಂತ ಆಧಾರಗಳನ್ನು ಕೊಡ್ತೀನಿ ನಿಮಗೆ. ಸಿಂಧ್ ಪ್ರಾಂತ್ಯಕ್ಕೆ ಆಕ್ರಮಣ ಮಾಡಬೇಕು ಅಂತ ಅರಬ್ಬರು ಆರು ಬಾರಿ ಪ್ರಯತ್ನ ಪಟ್ಟರು. ಆರು ಬಾರಿ ಪ್ರಯತ್ನ ಪಟ್ಟಾಗ ಅರಬ್ಬರು ಆರೂ ಬಾರಿ ಸೋತರು. ಆ ಆರು ಬಾರಿ ಸೋತ ನಂತರ ಏಳನೇ ಬಾರಿ ಮಹಮ್ಮದ್ ಬಿನ್ ಕಾಸಿಂ ಅನ್ನುವಂತ ಮೀಸೆ ಚಿಗುರದ ತರುಣ ಅಲ್ ಹಜ್ಜಾಜಿಗೆ ಹೇಳ್ದ, ನಾನು ಹೋಗಿ ಬರ್ತೀನಿ, ನಾನೊಂದ್ಸಲ ಸಿಂಧ್ ಪ್ರಾಂತ್ಯವನ್ನ ಸೋಲಿಸಿ ಬರ್ತೀನಿ ಅಂತ. ಅಲ್ ಹಜ್ಜಾಜ್ ಹೇಳ್ದ, ಹಿಂದೂಗಳನ್ನ ಎದುರಿಸೋದು ಸುಲಭ ಇಲ್ಲ, ಅವ್ರ ಹತ್ರ ಹೋಗಿ ಅವ್ರು ನಮಗೆ ಕ್ಷಮೆ ಕೊಟ್ಟಿದ್ರಿಂದ ವಾಪಸ್ ಬಂದಿದ್ದೀವಿ, ಇಲ್ಲದೆ ಹೋದ್ರೆ ಸುಲಭ ಇಲ್ಲ ಅವರನ್ನು ಎದುರಿಸೋದು. ಮೊಹಮ್ಮದ್ ಬಿನ್ ಕಾಸಿಂ ಹೇಳ್ದ, ಒಂದು ಸಲ ನಾನು ನೋಡೇ ಬಿಡ್ತೀನಿ, ನನಗ್ ಗೊತ್ತಿರುವ ಎಲ್ಲ ವಿದ್ಯೆಯ ಪ್ರಯೋಗ ಮಾಡ್ತೀನಿ ಅಂತ ಮೊಹಮ್ಮದ್ ಬಿನ್ ಕಾಸಿಂ ಆಕ್ರಮಣಕ್ಕೆ ಅಂತ ಬಂದ. ಹಿಂದೂಗಳ ಘನಘೋರ ಸಾಮರ್ಥ್ಯವನ್ನ ಕಂಡ. ಆದ್ರೆ ಅವನಿಗೆ ಗೊತ್ತಿತ್ತು ಇವರನ್ನು ಒಡೆಯೋದು ಬಹಳ ಸುಲಭ ಅಂತ. ಏನ್ ಮಾಡಿದ ಗೊತ್ತಾ? ಅಲ್ಲಿರುವಂತ ಜನರಿಗೆ ಹೇಳಿದ, ನೀವು ಬೌದ್ಧರು, ನಿಮ್ಮ ರಾಜ ದಾಹಿರ ಹಿಂದೂ, ಹಿಂದೂ ರಾಜನ ಕೆಳಗೆ ಬೌದ್ಧರು ನೀವು ಹೇಗೆ ಬದುಕ್ತೀರಾ? ನನಗೊಂದ್ ಸ್ವಲ್ಪ ಸಹಕಾರ ಮಾಡಿ, ನಾನು ಹಿಂದೂ ರಾಜನ ಮೂಲೋತ್ಪಾಟನೆ ಮಾಡ್ತೀನಿ, ಈ ದೇಶವನ್ನ ನಿಮ್ಮ ಕೈಗೆ ಕೊಡ್ತೀನಿ ಅಂತ ನಂಬಿಸಿ ಬಿಟ್ಟ.
ಮಿತ್ರೆ, ಜಾತಿ ಜಾತಿ ಹೆಸರಲ್ಲಿ ಹೊಡೆಯೋದು ಇವತ್ತಿನದಲ್ಲ, ಮೊಹಮ್ಮದ್ ಬಿನ್ ಕಾಸಿಮನ ಪಾಠ. ಬೌದ್ಧರು ನಂಬಿಬಿಟ್ರು ಅವನನ್ನ, ಊರಿನ ಜನ ಮೋಸ ಹೋದ್ರು. ಅವನು ಮುಲ್ತಾನಿನ ಮೇಲೆ, ಮೂಲಸ್ಥಾನದ ಮೇಲೆ ದಾಳಿ ಮಾಡಿದ. ಬಹಳ ಜನರಿಗೆ ಮೂಲಸ್ಥಾನದ ಹೆಸರು ಗೊತ್ತಿರ್ಲಿಕ್ಕಿಲ್ಲ. ಮೂಲಸ್ಥಾನ ಯಾವ ಊರು ಗೊತ್ತಾ? ಆ ಮೂಲಸ್ಥಾನದಲ್ಲಿ ಈ ದೇಶದ ಅತ್ಯಂತ ಪ್ರಾಚೀನವಾಗಿರುವಂತ ಅತ್ಯಂತ ಶ್ರೇಷ್ಠವಾದ ಸೂರ್ಯ ಮಂದಿರವಿತ್ತು. ಹೇಗೆ ಅಯೋಧ್ಯೆಯ ರಾಮನೋ, ಹೇಗೆ ಮಥುರೆಯ ಕೃಷ್ಣನೋ, ಹೇಗೆ ಕಾಶಿಯ ವಿಶ್ವನಾಥನೋ, ಹಾಗೆ ಮೂಲಸ್ಥಾನದ ಸೂರ್ಯ ದೇವಸ್ಥಾನ ಆಕ್ರಮಣ ಮಾಡಿದ. ಮೂಲಸ್ಥಾನದಲ್ಲಿ ಸೇರಿದ್ದ ಭಕ್ತಾದಿಗಳೇ ಅವನನ್ನು ಅಡ್ಡಗಟ್ಟಿ ನಿಂತರು. ಆದ್ರೆ ಒಂದಷ್ಟು ಜನ ಮೋಸ ಮಾಡಿದ್ರು. ನಾವು ಬೌದ್ಧರು, ಆಳುವವನು ಹಿಂದೂ, ಹೇಗಾದ್ರೂ ಮಾಡಿ ಅವನನ್ನು ಸೋಲಿಸಿದ್ರೆ ದೇಶ ನಮ್ಮ ಕೈಯಲ್ಲಿ ಬರುತ್ತೆ, ಈ ಊರು ನಮ್ಮ ಕೈಯಲ್ಲಿ ಬರುತ್ತೆ ಅನ್ನೋ ಭಾವನೆಯಿಂದ ಅವನ ಜೊತೆಗೆ ನಿಂತರು. ಅವನ ಜೊತೆಗೆ ನಿಂತಿದ್ದರ ಪರಿಣಾಮವಾಗಿ ಅವನ ಆಕ್ರಮಣ ಮಾಡಿ ಮೂರು ತಿಂಗಳ ನಂತರ ಮೂಲಸ್ಥಾನವನ್ನ ಧ್ವಂಸಗೊಳಿಸಿದ. ಆರೇಳು ಸಾವಿರ ಜನರನ್ನ ಆಹುತಿ ಕೊಟ್ಟುಬಿಟ್ಟ. ಆಮೇಲೆ ಏನಾಯ್ತು? ಮೂಲಸ್ಥಾನದ ಹೆಸರು ಮುಲ್ತಾನ್ ಅಂತ ಬದಲಾಯಿತು. ಇವತ್ತು ಪಾಕಿಸ್ತಾನದಲ್ಲಿದೆಯಾ ಮುಲ್ತಾನ್, ಆ ಮುಲ್ತಾನ್ ನಮ್ಮ ಸೂರ್ಯ ದೇವಸ್ಥಾನ. ಎಷ್ಟರ ಮಟ್ಟಿಗೆ ಈ ಅಯೋಧ್ಯೆಯ ರಾಮ ಮಂದಿರಕ್ಕೆ ಗೌರವವಿತ್ತೋ ಅದಕ್ಕಿಂತ ಒಂದು ತೂಕ ಜಾಸ್ತಿ ಮೂಲಸ್ಥಾನದಲ್ಲಿರುವಂತ ಸೂರ್ಯ ಮಂದಿರಕ್ಕಿತ್ತು. ಆದ್ರೆ ಇವತ್ತೊಂದು ಸೂರ್ಯ ಮಂದಿರ ಇತ್ತು ಅಂತ ನೆನಪೂ ಇಲ್ಲ ರೀ, ಹೋಯ್ತು. ಒಂದು ಸಣ್ಣ ಜನಾಂಗ ಅವನಿಗೆ ಸಪೋರ್ಟ್ ಮಾಡಿದ್ದರ ಪರಿಣಾಮವಾಗಿ ಅಷ್ಟು ಮೂಲಸ್ಥಾನ ಕಳ್ಕೊಂಡು ಪಾಕಿಸ್ತಾನ ಆಗಿ ಮೂಲಸ್ಥಾನ ಹೋಯ್ತು, ಮುಲ್ತಾನ್ ಆಯ್ತು. ಘಜನಿ ಗೋರಿಯರು ದಾಳಿ ಮಾಡಿದ್ರು, ಒಂದೆರಡು ಬಾರಿ ಅಲ್ಲ, ನಿರಂತರವಾಗಿ ದಂಡಯಾತ್ರೆ ಮಾಡಿ ಪದೇ ಪದೇ ಬಂದು ಈ ದೇಶದ ದೇವಸ್ಥಾನಗಳನ್ನ ಕೊಳ್ಳೆ ಹೊಡೆದ್ರು. ಅವ್ರ ಗುರಿ ಇದ್ದಿದ್ದೇ ದೇವಸ್ಥಾನ. ದೇವಸ್ಥಾನಗಳಲ್ಲಿ ಸಂಪತ್ತಿದೆ, ಈ ಸಂಪತ್ತನ್ನ ಲೂಟಿ ಮಾಡಬೇಕು ಅಂತ ಘಜನಿ ಗೋರಿಯರು. ನಾನು ನೆನಪಿಸ್ಕೊಡ್ತಿರೋದು ಯಾಕೆ ಅಂದ್ರೆ ಇವತ್ತಿಗೂ ಘಜನಿ ಘೋರಿಯರಿದ್ದಾರೆ ಅಂತ. ನಾನ್ ನೆನಪಿಸ್ಕೊಡ್ತಿರೋದು ಯಾಕೆ ಅಂತಂದ್ರೆ ಇವತ್ತಿಗೂ ಮೊಹಮ್ಮದ್ ಬಿನ್ ಕಾಸಿಮರಿ ಇದ್ದಾರೆ ಅಂತ. ಜಾತಿ ಜಾತಿ ಹೆಸರಲ್ಲಿ ಡಿವೈಡ್ ಮಾಡೋರು ಇವತ್ತಿಗೂ ಇದ್ದಾರೆ. ನೀನು ಬೌದ್ಧ, ನೀನು ಜೈನ, ನೀನು ಗೌಡ, ನೀನು ಲಿಂಗಾಯತ, ನೀನು ವೀರಶೈವ, ನೀನು ಮುಸಲ್ಮಾನ, ನೀನು ಬ್ಯಾರಿ, ನೀನು ಕ್ರಿಶ್ಚಿಯನ್ ಅಂತ ಡಿವೈಡ್ ಮಾಡ್ತಾ ಮಾಡ್ತಾ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಮೊಹಮ್ಮದ್ ಬಿನ್ ಕಾಸಿಮ್ಗಳು ಇವತ್ತು ಇದ್ದಾರೆ. ಈ ದೇವಸ್ಥಾನ ಇದನ್ನ ಲೂಟಿ ಮಾಡಿದ್ರೆ, ಇದನ್ನ ವಶಪಡಿಸಿಕೊಂಡ್ರೆ ನನಗೆ ಅಪಾರವಾದ ಆಸ್ತಿ ಆಗುತ್ತೆ ಅಂತ ಹೇಳುವಂತ ಜನ ಇವತ್ತಿಗೂ ಇದ್ದಾರೆ ನಮ್ಮ ನಡುವೆ. ಮಿತ್ರರೇ, ಆ ಘಜನಿ ಗೋರಿಯರಿಗೆ ಕೊರತೆ ಇಲ್ಲ. ಘಜನಿ ಗೋರಿ ದಾಳಿಗೆ ಈ ದೇಶ ಬಲಿಯಾಯ್ತು. ಪರಿಣಾಮ ಏನಾಯ್ತು? ಅವತ್ ಸುಮ್ಮನೆ ಕೂತು ನೋಡ್ತಾ ಇದ್ದವರೆಲ್ಲ ನೋಡ್ತಾ ಉಳಿದ್ರಲ್ಲ. ನಮ್ ನಮ್ ಮನೇಲಿ ನಾವಿದ್ದೀವಿ, ರಾಜ ಇವನ್ನ ನೋಡ್ಕೊಳತಾನೆ ಅಂತ ಸುಮ್ಮನಾಗಿ ಸುಮ್ಮನಿದ್ದವ್ರ ಪರಿಸ್ಥಿತಿ ಏನಾಯ್ತು ಗೊತ್ತಾ ಮಿತ್ರರೇ? ಯಾವ ಗಾಂಧಾರ ದೇಶ ಗಾಂಧಾರಿಯ ನಾಡಾಗಿತ್ತೋ ಆ ಗಾಂಧಾರ ದೇಶ ಅಫ್ಘಾನಿಸ್ತಾನ ಆಯ್ತು.
ಯಾವ ಲಾಹೋರ್? ಲವಪುರ ಅನ್ನುವಂತ ಹೆಸರು, ಲವನಾಳಿದ ಆ ಭಾಗ ಲಾಹೋರ್ ಆಯ್ತು. ಲಾಹೋರ್ ಪಾಕಿಸ್ತಾನಕ್ಕೆ ಹೋಯ್ತು, ಪಂಜಾಬಿನ ಭಾಗವಾಗಿತ್ತದು, ಬಂಗಾಳದ ಭಾಗ. ಅಲ್ಲಿ ಒಂದು ಜನರ ಸಂಖ್ಯೆ ಜಾಸ್ತಿ ಆಯ್ತು, ಪರಿಣಾಮ ಬಾಂಗ್ಲಾದೇಶ ನಿರ್ಮಾಣಗೊಳ್ತು. ಮಿತ್ರ, ಇವತ್ತಿಗೂ ಕೂಡ ಪಶ್ಚಿಮ ಬಂಗಾಳದಲ್ಲಿ ದಿನನಿತ್ಯ ನಡೆಯುವಂತ ಮಾರಣ ಹೋಮ ನೋಡಿದರೆ ಅವತ್ತು ಸುಮ್ಮನೆ ಇದ್ದಿದ್ದರ ಪ್ರತಿಫಲ ಏನಾಯ್ತು ಅಂತ ಅರ್ಥ ಆಗ್ತಿದೆಯಲ್ಲ ಮಿತ್ರರೇ. ಬರೀ ಇಷ್ಟಕ್ಕೆ ಮುಗಿಲಿಲ್ಲ. ಮೊಘಲರ ಆಕ್ರಮಣ ಮಾಡಿದರು. ಮೊಘಲರ ಆಕ್ರಮಣ ಮಾಡಿದಾಗ ಯಾರು ಸಪೋರ್ಟ್ ಮಾಡಿದ್ದವರಿಗೆ? ನಾವುಗಳೇ ಸಪೋರ್ಟ್ ಮಾಡಿದ್ವಿ. ಇವ್ರು ನಮ್ಗೇನೋ ಒಳ್ಳೇದು ಮಾಡಬಹುದು ಅನ್ನುವಂಥ ಭಾವನೆ ಕೆಲವರಿಗೆ ಇದ್ದಿರ್ಬೋದು. ರಾಜನ ಮೇಲೆ ಕೆಲವರಿಗೆ ಕೋಪ ಇದ್ದಿರ್ಬೋದು. ರಾಜ ನಾನು ಹೋದಾಗ ಗೌರವಿಸ್ಲಿಲ್ಲ, ರಾಜ ನಮ್ ದೇವಸ್ಥಾನಕ್ಕೆ ಬರಲಿಲ್ಲ, ರಾಜ ನಮ್ ಜನರಿಗೆ ಗೌರವ ಕೊಡ್ಲಿಲ್ಲ, ರಾಜ ನಮ್ಮ ಹತ್ರ ಮಾತನಾಡ್ಲಿಲ್ಲ. ಹೀಗಾಗಿ ಆಕ್ರಮಣ ಮಾಡಿದ್ದ ಆತ ತಾಯಿಗಳಿಗೆ, ರಾಕ್ಷಸರಿಗೆ ಸಪೋರ್ಟ್ ಮಾಡಬೇಕು ಅಂತ ಸಪೋರ್ಟ್ ಮಾಡಿದವ್ರ ಪರಿಸ್ಥಿತಿ ಏನಾಯ್ತು ಗೊತ್ತಾ? ಅವರ ಹೆಂಡತಿ ಮಕ್ಕಳು, ಹೆಣ್ಣು ಮಕ್ಕಳು ಮೊಘಲರ ಜನಾನ ಸೇರ್ಬಿಟ್ರು, ಗುಲಾಮರಾದರು. ಮೊಘಲರು ಯಾವ ಪರಿ ಈ ದೇಶದಲ್ಲಿ ರೂಲ್ ಮಾಡಿದ್ರು ಅಂತಂದ್ರೆ ಮಿತ್ರ, ಈ ದೇಶದಲ್ಲಿ ನೂರಾರು ವರ್ಷಗಳ ಕಾಲ ಹಿಂದೂವಾಗಿರೋದಕ್ಕೆ ತೆರಿಗೆ ಕಟ್ಟಬೇಕಾದ ಅನಿವಾರ್ಯತೆ ಇತ್ತು, ಟ್ಯಾಕ್ಸ್ ಕಟ್ಟಬೇಕಾಗಿತ್ತು, ಜಜಿಯಾ ಅಂತ ಕರೀತಿದ್ರು ಅದನ್ನ. ಮೊಘಲರು ಆಳ್ವಿಕೆ ಮಾಡ್ತಾ ಈ ದೇಶದ ಹಿಂದೂಗಳ ಬೆನ್ನು ಮೂಳೆಯನ್ನು ಮುರಿದು ಹಾಕ್ಬಿಟ್ರು. ನಾವು ಸುಮ್ಮನೆ ಇದ್ವಿ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.